ನಮಸ್ತೆ. ಇದು ಶನಿವಾರ ಶನಿವಾರ ಬೆಳಗ್ಗೆಯಿಂದ ಶನಿವಾರ ನೈಟ್ ತನಕನೂ ಬ್ಲಾಗ್ ಆಗಿರುತ್ತೆ ಇದು. ಈಗ ಬೆಳಗ್ಗೆ ನೋಡಿ, ಎದ್ದ ತಕ್ಷಣ ಫಸ್ಟುದಾಗಿ ಫೋಟೋ ನೋಡ್ತೀನಿ. ನಮ್ಮ ಮನೆ ದೇವರು ರಂಗನಾಥ ಸ್ವಾಮಿ ಫೋಟೋ ನೋಡ್ತೀನಿ. ಮುಖ ನೋಡಿಬಿಟ್ಟು ನನ್ನ ಇಡೀ ದಿನ ಶುರುವಾಗುತ್ತೆ. ಎದ್ದು ಬಂದು ಫೋಟೋ ಎಲ್ಲ ನೋಡಿ ಟೈಮೀಗ ಐದು ಇಪ್ಪತ್ತಾಗಿತ್ತು. ಎದ್ದೆ ಇವಾಗ. ಎದ್ದು ಈಗ ಹೊರಗಡೆ ಹೋಗ್ತೀನಿ. ಇನ್ನೂ ಅಷ್ಟೇ ಬೆಳಕಾಗಿರಲಿಲ್ಲ, ಇನ್ನೂ ಸ್ವಲ್ಪ ಸ್ವಲ್ಪ ಕತ್ತಲೆ ಇತ್ತು. ಈಗ ಒಂದು ಚಿಕ್ಕದಾಗಿ ಲೈಟ್ ಹಾಕ್ತೀನಿ. ಮಿತು ಅಲ್ಲಿ ಮನ್ಗಿರ್ತಾನಲ್ಲ, ಅವನಿಗೆ ಕಣ್ಣಿಗೆಲ್ಲ ಚುಚ್ಚುತ್ತೆ ಅಂದ್ಬಿಟ್ಟು ಒಂದು ಸಣ್ಣದೊಂದು ಪಿ ಒ ಪಿ ಲೈಟ್ ಹಾಕ್ತೀನಿ ಅಷ್ಟೇ. ಈಗ ಹೊರಗಡೆ ಲೈಟ್ ಹಾಕ್ತಿದ್ದಂಗೆ ನಮ್ಮ ಗುಂಡ ಸೌಂಡ್ ಮಾಡ್ತಾನೆ, ಗೇಟ್ ಸೌಂಡ್ ಮಾಡ್ತಾನೆ. ನೋಡಿರಿ, ಇಲ್ಲಿ ಆಲೇ ನಿಂತಿದ್ದಾನೆ. ಈ ಗೇಟ್ ತೆಗಿಯೋದೇ ತಡ, ಅವನು ಒಳಗೆ ಬರ್ತಾನೆ. ಇವಾಗ ಅವ್ನಿಗೆ ಊಟ ಹಾಕಬೇಕು. ರಾತ್ರಿ ಅದು ಯಾವ ಮೈದಲ್ಲಿ ಆಚೆಗಡೆ ಹೋಗಿದ್ನೋ ಗೊತ್ತಿಲ್ಲ ನಮಗೆ. ಅವನು ಒಳಗಡೆ ಇದ್ದಾನೆ ಎಲ್ಲೆಲ್ಲೋ ಮೇಲ್ಗಡೆ ಇದ್ದಾನೆ ಅಂದ್ಬಿಟ್ಟು ಗೇಟ್ ಹಾಕ್ಬಿಟ್ಟಿದ್ವಿ, ಗೇಟಿಗೆ ಬೀಗ ಹಾಕಿದ್ವಿ, ಗೊತ್ತೇ ಇಲ್ಲ. ಆಮೇಲೆ ನೋಡಿದ್ರೆ ನಂಗೆ ಗೇ ಲೈಟ್ ಹಾಕಬೇಕಾದ್ರೆ, ಆಚೆಗಡೆ ಲೈಟ್ ಹಾಕ್ಬೇಕಾದ್ರೆ ಅವ್ನು ಸೌಂಡ್ ನೋಡಿಬಿಟ್ಟು, ಇದೇನು ಯಾವಾಗ ಹೋದ ಆಚೆಗಡೆಗೆ ಅಂದರೆ ಅವ್ನು ಆಚೆಗಡೆನೇ ಇದ್ದಾನೆ, ನಾವು ಬಿಟ್ಟೇ ಇಲ್ಲ, ಗೊತ್ತಿಲ್ಲ. ಇಲ್ಲಿ ಬಿಡ್ತೀವಿ, ಇಲ್ಲಿ ಗೇಟ್ ಒಳಗಡೆ ಬಿಡ್ತೀವಿ ಅವನ್ನ, ನಾವು ಮೇಲೆ ಇದ್ದಾನೆ ಅಂದ್ಕೊಂಡ್ವಿ, ನೋಡಿದ್ರೆ ಅವನು ಆಚೆಗಡೆನೇ ಇದ್ದ. ಈಗ ನೋಡಿರಿ, ಅನ್ನ ಕುಂತ ನನಗೆ ಎಷ್ಟು ಹಿಂಸೆ ಕೊಡ್ತಾವನೆ ಅಂತ ಅವನು. ಈಗ ಅವ್ನು ಯಾವಾಗಾರ ನಾವು ಎದ್ದು ಈಚೆಗಡೆ ಬರಲಿ, ನಾಲ್ಕು ಗಂಟೆಗೆ ಬರಲಿ, ಮೂರು ಗಂಟೆಗೆ ಬರಲಿ, ಎರಡು ಗಂಟೆಗೆ ಬರಲಿ, ಐದು ಗಂಟೆಗೆ ಬರಲಿ, ಅವ್ನಿಗೆ ಅನ್ನ ಹಾಕ್ಲೇಬೇಕು ಅವನಿಗೆ.
ನೀನು ರಾತ್ರಿ ನನ್ನ ಆಚೆಗಡೆ ಬಿಟ್ಬಿಟ್ಟಿದ್ದೆ ನೀನು. ನಾನು ರಾತ್ರಿ ಮಮ್ಮ ತಿನ್ನಲ್ಲ, ಮಮ್ಮ ತಿಂದ್ಮೇಲೆ ನಾನು ಆಚೆಗಡೆಗೆ ಹೋದೆ ನಾನು ಕಕ್ಕ ಮಾಡೋಣ ಅಂತ. ನೀನು ಅಷ್ಟೊತ್ತಿಗೆ ಗೇಟ್ ಬೀಗ ಹಾಕ್ಬಿಟ್ಟು ಲೈಟ್ ಆಫ್ ಮಾಡ್ಬಿಟ್ಟು ಟಚ್ ಮಾಡ್ಬಿಟ್ಟಿದ್ರಿ. ನಾನು ಎರಡು ಸತಿ ಕೂಗ್ದೆ ಅಮ್ಮ ಅಮ್ಮ ಅಂತ, ನೀನು ಎದ್ದು ಬಂದು ತೆಗೀಲಿಲ್ಲ. ನಾನು ಇನ್ನೇನ್ ಮಾಡೋದು, ಅಲ್ಲೇ ಟಚ್ ಮಾಡ್ಬಿಟ್ಟೆ ನಾನು. ನಾನಿಲ್ಲಿ ಗೇಟ್ ಹತ್ರನೇ ಟಚ್ ಮಾಡಿದೆ ನಾನು. ರಾಮನು ಮನ್ಗಿದ್ನಲ್ಲ, ನಾನು ಅಲ್ಲೇ ಟಚ್ ಮಾಡಿದೆ. ನೀನು ಇವಾಗ ಎದ್ದು ಲೈಟ್ ಹಾಕಿ ಬಾಗ್ಲು ತೆಗ್ದಲ್ಲ, ನೀನು ಎದ್ದಿದ್ಯಾ ಅಂತ ಬಂದೆ. ನಂಗೀಗ ಮಮ್ಮ ಹಾಕು, ಮಮ್ಮ ತಿನ್ಬೇಕು ನಾನಿವಾಗ.
ಗುಂಡುಗೆ ಊಟ ಹಾಕ್ಬಿಟ್ಟು ಪಾತ್ರೆ ಎಲ್ಲ ಒಳಗಡೆ ತೊಗೊಂಡೋಗಿ ಇಟ್ಬಿಟ್ಟು ಈಗ ಸ್ವಲ್ಪ ಹೊತ್ತು ಮೇಲೋಗಿ ನಿಂತ್ಕೋತೀನಿ. ಮೇಲೋದರೆ ನನಗೇನೋ ಒಂಥರ, ಎದ್ದ ತಕ್ಷಣ ನಾವು ಕೆಲಸ ಮಾಡೋದಕ್ಕಿಂತ ಒಂದು ಐದು ನಿಮಿಷ, ಜಸ್ಟ್ ಒಂದು ಎರಡು ನಿಮಿಷನಾದರೂ ಈ ಥರ ಬಂದು ಹೊರಗಡೆ ಇದನ್ನೆಲ್ಲ ನೋಡ್ತಿದ್ರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ. ಹಕ್ಕಿಗಳು ಹಾರಾಡೋದು ಮತ್ತು ಹಕ್ಕಿಗಳ ಸೌಂಡು ಇದನ್ನೆಲ್ಲ ಕೇಳೋದಕ್ಕೆ ಚೆನ್ನಾಗಿರುತ್ತೆ.
ಮತ್ತು ಇವತ್ತು ಶನಿವಾರ ಅಲ್ವಾ, ವಾರ ನಮ್ಮ ಮನೆ ದೇವ್ರ ವಾರ. ಹಂಗಾಗಿ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ವಾರದ ದಿವಸ ಸ್ವಲ್ಪ ಬೇಗನೆ ಎದ್ದೊಳ್ತೀನಿ. ಎದ್ದು ಇದನ್ನೆಲ್ಲ ಮಾಡೋಷ್ಟೊತ್ತಿಗೆ ನನಗೂ ಟೈಮ್ ಆಗುತ್ತೆ. ಮತ್ತು ಇವತ್ತು ಮಾನಸ ಕಾಲೇಜಿಗೆ ಹೋಗಬೇಕು. ನಿನ್ನೆ ಅಂತೂ ರಜೆ ಇತ್ತು, ಇವತ್ತು ಕಾಲೇಜಿಗೆ ಹೋಗ್ಬೇಕಲ್ಲ, ಹಂಗಾಗಿ ಅವಳಿಗೆ ಬೇಗ ಬೇಗ ಎದ್ದು ನಾಷ್ಟ ಮಾಡಬೇಕು. ಅವಳು ಸಹ ಎದ್ಲು. ನಾನು ಎದ್ದು ಒಂದು ಅರ್ಧ ಗಂಟೆಗೆ ಮಕ್ಕಳು ಸಹ ಇಬ್ಬರು ಎದ್ದರು. ಮಾನಸ ಕಸ ಗುಡಿಸಿ ನೆಲ ಒರೆಸ್ಕೊಡ್ತಿದ್ಲು. ನಾನು ಒಳ ಹೊರಗಡೆ ಎಲ್ಲ ಮುಗಿಸೋಷ್ಟೊತ್ತಿಗೆ ಮಾನಸಂದು ಬೆಳಗ್ಗೆ ಎದ್ದು ಸೋಫಾ ಬಟ್ಟೆ ಎಲ್ಲ ಸರಿ ಮಾಡೋದು, ಕಸ ಗುಡಿಸೋದು, ನೆಲ ಒರೆಸೋದು, ಆಮೇಲೆ ಅವಳು ರೆಡಿಯಾಗಿ ಹೊರಡೋದು. ಅವಳದು ಅಷ್ಟು ಕೆಲಸ, ಅವಳದು ಅವಳದು ಆ ಮೂರು ಕೆಲಸ. ಮತ್ತು ನಂದಿದು ಹೊರಗಡೆ ಹೊರಗಡೆ ಏನಿದೆ ಇದನ್ನೆಲ್ಲ ಮುಗಿಸ್ಬಿಟ್ಟು ನಾನು ಅಡುಗೆ ಮನೆಗೆ ಹೋಗೋ ಕೆಲಸ ನಂದು. ಮತ್ತು ಮಿತುದು ಎದ್ಬಿಟ್ಟು ಓದ್ಕೊಳ್ಳೋ ಕೆಲಸ. ಅವ್ನ್ದು ಏನಾರ ಕೆಲಸ ಇದ್ರೆ ಪಾತ್ರೆ ಜೋಡಿಸೋದು, ಏನಾರು ನಾಷ್ಟಕ್ಕೆ ಏನಾರ ಬೇಕಾದರೆ ಹೇಳ್ತೀನಿ ಅವನಿಗೆ, ಇಂಥ ನಾಷ್ಟ ಮಾಡ್ತೀನಿ ಅಂತ. ಅದಕ್ಕೆ ಈರುಳ್ಳಿ ಬಿಡಿಸೋದು, ಏನೇನು ಬೇಕು ಅದನ್ನೆಲ್ಲ ಎತ್ತಿಡು ಅಂತ ಹೇಳ್ತಾ ಇರ್ತೀನಿ. ಅವನು ಅದನ್ನೆಲ್ಲ ಮಾಡ್ತಾನೆ, ಅದು ಅವ್ನ ಕೆಲಸ. ಅದೇನು ಇಲ್ಲ ಅಂದರೆ ಅವನು ಕುತ್ಕೊಂಡು ಓದ್ಕೊತಾನೆ. ಈಗ ನಾನು ಒಳಗಡೆ ಬಂದೆ. ಟೈಮ್ ಬಂದೀಗ ಆರು ಕಾಲಾಗಿತ್ತು. ಐದು ಇಪ್ ಐದೂವರೆಗೆ ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದಕ್ಕೆ ಆರು ಕಾಲಾಯಿತು, ಮುಕ್ಕಾಲು ಅವರ್ ಆಯಿತು ನೋಡಿದ್ರೆ. ಬಂದೆ ಇವಾಗ ಕಿಟಕಿ ಸ್ಕ್ರೀನ್ಗಳನ್ನೆಲ್ಲ ಜರುಗಿಸ್ಕೊಂಡೆ. ನೋಡಿ ಟೈಮ್ ತೋರಿಸ್ತೀನಿ ಎಷ್ಟಾಗಿದೆ ಅಂತ. ಮಾನಸ ನೆಲ ಒರೆಸಿದ್ಲಲ್ಲ, ಫ್ಯಾನ್ ಹಾಕಿದ್ಲು ಬೇಗ ಒಣಕೊಳ್ಳಿ ಅಂತ. ನೋಡಿ ಕರೆಕ್ಟಾಗಿ ಆರು ಕಾಲಾಗಿದೆ. ಈಗ ನಾನು ಅಡುಗೆ ಮನೆಗೆ ಬಂದೆ, ನಾಷ್ಟ ಮಾಡ್ಕೊಳ್ಳೋಣ ಅಂತ. ಮಾನಸಂಗೆ ನಾಷ್ಟ ಎಲ್ಲ ಇವತ್ತೇನಿರಲಿಲ್ಲ, ಯಾಕೆಂದರೆ ಶನಿವಾರ ಅಲ್ವಾ, ಇವತ್ತು ಡಬ್ಬಿ ಎಲ್ಲ ಏನಿಲ್ಲ, ಬರೀ ಅವ್ರು ತಿನ್ಕೊಂಡು ಹೋಗೋದಷ್ಟೇ, ಡಬ್ಬಿ ಯಾರೂ ತೊಗೊಂಡೋಗೋದಿಲ್ಲ. ಅದಕ್ಕೆ ಮೊಳಕೆ ಹುಳ್ಳಿಕಾಳು ಸಾಂಬಾರು ಮಾಡೋಣ ಅಂತ. ಇನ್ನು ಸಾಂಬಾರು ಏನೂ ಇರಲಿಲ್ಲ. ಮಿತು ಹೇಳ್ದ, ಅಮ್ಮ ನಾಷ್ಟ ಎಲ್ಲ ಏನು ಮಾಡೋಕೆ ಹೋಗ್ಬೇಡ, ಶನಿವಾರ ಅನ್ನ ಸಾಂಬಾರು ಮಾಡು ಅಂದ. ಇನ್ನು ಇವತ್ತು ಊರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಅದಕ್ಕೆ ಸಾರು ಮಾಡಿದೆ. ನಾನು ಹೋಗೋಕ್ಕಾಗಲಿಲ್ಲ, ನಮ್ಮ ಮನೆಯವ್ರು ಒಬ್ಬರು ಹೋದರು. ನಾನು ಹೋಗ್ಬೇಕಿತ್ತು ಇವತ್ತು ಊರಿಗೆ. ನಾನು ಊರಿಗೆ ಹೋಗ್ಬೇಕು ಅಂತಲೇ ಸಾಂಬಾರು ಮಾಡಿಕೊಂಡೆ. ನೋಡಿ ಆರು ಕಾಲಿಗೆ ನಾನು ಅಡುಗೆ ಮನೆಗೆ ಬಂದೆ. ಆರೂವರೆ ಅಷ್ಟೊತ್ತಿಗೆ ನೋಡಿ ಇಷ್ಟು ಕೆಲಸ ಮಾಡ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು, ಮಸಾಲೆ ರುಬ್ಬಿ ಕಾಳೆಲ್ಲ ಒಗ್ಗರಣೆಗೆ ಹಾಕಿ ಇಷ್ಟನ್ನೆಲ್ಲ ಮಾಡ್ಕೊಂಡು ಅನ್ನಕ್ಕೆ ಇಡ್ತಾಯಿದ್ದೀನಿ. ಯಾಕೆಂದರೆ ಮಿತು ಇದ್ದ, ಮಿತು ನನಗೆ ಎಲ್ಪ್ ಮಾಡ್ದ. ಈರುಳ್ಳಿ ಬೆಳ್ಳುಳ್ಳಿ ಬಿಡಿಸೋದು, ಮತ್ತು ನಾನು ಏನೇನು ಕೇಳ್ತೀನಿ ಫ್ರಿಜ್ಜಲ್ಲಿ ಅದನ್ನೆಲ್ಲ ಎತ್ಕೊಡೋದು ಅದೆಲ್ಲ ಮಾಡ್ದೆ. ಹಂಗಾಗಿ ಬೇಗ ಆಯಿತು. ನೋಡಿ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ, ಮಾಮೂಲಿ ಚಿಕನ್ ಸಾಂಬಾರೆಲ್ಲ ಯಾವ ಥರ ಮಾಡ್ತೀನೋ ಅದೇ ಥರನೇ ಮೊಳಕೆ ಹುಳ್ಳಿಕಾಳು ಸಾರು ಮಾಡೋದು. ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು. ನಾನು ಹೋದ ಸತಿ ಮಾಡಿದಾಗ ಸ್ವಲ್ಪ ಗಟ್ಟಿಯಾಗ್ಬಿಟ್ಟಿತ್ತು ಸಾಂಬಾರು. ಗಟ್ಟಿಯಾದರೆ ನಮ್ಮ ಮನೇಲಿ ಯಾರೂ ಅಷ್ಟೇನು ಇಷ್ಟಪಡಲ್ಲ.
ಇದು ಸಾಂಬಾರು ತೆಳ್ಳಗೆ ಮಾಡ್ಕೋಬೇಕು. ಇದು ಯಾವ ಥರ ಇರುತ್ತೆ ಅಂದರೆ ನಾಟಿ ಕೋಳಿ ಸಾರು ಥರ ಇರುತ್ತೆ. ಇದಕ್ಕೆ ಕೆಲವರು ಆಲೂಗಡ್ಡೆ ಮತ್ತು ಬದನೆಕಾಯಿ ಹಾಕ್ತಾರೆ, ನಾನು ಹಾಕೋದಿಲ್ಲ. ನಾನು ಸುಮಾರು ಜನ ಹಾಕೋದು ನೋಡಿದ್ದೀನಿ, ನಾನು ಹಾಕೋದಿಲ್ಲ. ಮತ್ತು ಇದ್ಕಿದ ಬೇಳೆ ಸಾರಿಗೂ ಅಷ್ಟೇ ಆಲೂಗಡ್ಡೆ ಬದನೆಕಾಯಿ ಹಾಕಿ ಮಾಡ್ತಾರೆ, ನಾನು ಹಾಕೋದಿಲ್ಲ. ಬರೀ ಅದೇ ಥರ ಅದು ಅಷ್ಟೇ ಮಟನ್ ಸಾರು ಥರನೇ ಮಾಡ್ತೀನಿ ಇದ್ಕಿದ ಬೇಳೆ ಸಾರನ್ನ. ಮತ್ತು ಮೊಳಕೆ ಹುರುಳಿಕಾಳು ಸಾರು ಅಷ್ಟೇ, ಇದು ಅಷ್ಟೇ ಮಟನ್ ಸಾರು ಚಿಕನ್ ಸಾರು ಥರನೇ ನಾನು ಮಾಡ್ಕೊಳ್ಳೋದು. ಇದು ತಿಂತಿದ್ರೆ ಸೇಮ್ ನಮಗೆ ನಾಟಿ ಕೋಳಿ ಸಾರು ತಿಂದಂಗಾಗುತ್ತೆ, ಆ ಥರ ಒಂದು ಟೇಸ್ಟ್ ಬರುತ್ತೆ. ಅದಕ್ಕೆ ನಾನು ತರಕಾರಿ ಸೇರ್ಸೋಕ್ಕೆ ಹೋಗೋದಿಲ್ಲ, ಜಸ್ಟು ಈ ಥರ ಮಸಾಲೆ ರುಬ್ಬಾಕ್ಬಿಟ್ಟು ಮಾಡೋದು. ಮಸಾಲೆ ಅಂದರೆ ಮಟನ್ ಮಸಾಲೆ ಹಾಕಿ ಮಾಡೋದು, ಚೆನ್ನಾಗಿರುತ್ತೆ, ಒಂಥರ ಕೋಳಿ ಸಾರು ಥರ ಇರುತ್ತೆ. ಸಾರಿಗೆ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಟೇಸ್ಟಾಗಿತ್ತು. ಇದು ಬೆಳಗ್ಗೆ ಆಯಿತು, ನಾನು ಊರಿಗೆ ಹೋಗ್ಬೇಕಾಯ್ತು ಹೇಳಿದ್ನಲ್ಲ, ಹೋಗೋಕ್ಕಾಗಲಿಲ್ಲ, ನಮ್ಮ ಮನೆಯವರೇ ಹೋದರು. ಅದಕ್ಕೆ ಅಂತಲೇ ಸಾಂಬಾರು ಮಾಡಿದೆ ನಾನು. ಊರಿಗೂ ಊರಿಗೆ ತೊಗೊಂಡೋಗ್ಬೇಕಾಗುತ್ತೆ ಅಂತಲೇ ಬೆಳಗ್ಗೆನೇ ಸಾಂಬಾರು ಮಾಡಿಕೊಂಡೆ. ಹೋಗೋಕ್ಕಾಗಲಿಲ್ಲ ನಾನು, ಹೋಗಂಗೆ ಹೋಗಂಗಿರಲಿಲ್ಲ, ಹಂಗಾಗಿ ಹೋಗಲಿಲ್ಲ ನಾನು, ಇಲ್ಲೇ ಉಳ್ಕೊಂಡೆ. ನಮ್ಮ ಮನೆಯವ್ರು ಒಬ್ಬರು ಹೋದರು. ಮತ್ತು ಇದು ಟೈಮಲ್ಲಿ ಸಂಜೆ ನಾಲ್ಕು ಗಂಟೆ ಆಗಿತ್ತು. ಮಕ್ಕಳು ಆಲೇ ಸುಮಾರು ಒಂದು ಎರಡು ಮೂರು ತಿಂಗಳಿಂದ ಸರಿಯಾಗಿ ತಲೆಗೆ ಎಣ್ಣೆನೇ ಹಾಕಿಸ್ಕೊತಿರ್ಲಿಲ್ಲ. ಮಿತು ತಲೆನೋವು ಕಣ್ಣುರಿ ಅನ್ನೋನು. ಎಣ್ಣೆ ಹಾಕ್ತೀನಿ ಅಂತ ಎಣ್ಣೆ ಬಾಟ್ಲು ತೊಗೊಂಡ್ರೆ ಸಾಕು, ಇಬ್ಬರೂ ಕೈಗೆ ಸಿಕ್ಕಕ್ಕಿಲ್ಲ ನನಗೆ. ಹಂಗಾಗಿ ಇವತ್ತು ನೆನೆಸ್ಕೊಂಡು ಎಣ್ಣೆ ತೊಗೊಂಡು ಇಬ್ರಿಗೂ ತಿಕ್ತಾಯಿದ್ದೀನಿ, ಮಿತುಗೂ ಹಾಕ್ತೆ. ಎಷ್ಟೊಂದು ಎಣ್ಣೆ ಅಂದರೆ ನನ್ನ ಕೈಯಲ್ಲಿ ಅರ್ಧ ಬಕ್ಸೆ ಎಣ್ಣೆ ಹಾಕಿದ್ರು ಮಿತು ತಲೆ ಅಂತೂ ಫುಲ್ಲು ಕುಡ್ಕೊಳ್ಳೋದು ಎಣ್ಣೆ. ನೋಡಿ ಈಗ ನಾನು ತೋರಿಸ್ತಾ ಇದ್ದೀನಲ್ಲ ಬಾಟ್ಲಲ್ಲಿ ಎಣ್ಣೆನ, ಎರಡು ತಿಂಗಳಿಗೆಲ್ಲ ಅದು ಅರ್ಧ ಕೆ ಜಿ ಎಣ್ಣೆ ತೊಗೊಂಡಿದ್ದು ಖಾಲಿ ಮಾಡಬೇಕಿತ್ತು. ನಾನು ವಾರಕ್ಕೆ ಎರಡು ಸತಿ ತಲೆಗೆ ಎಣ್ಣೆ ಉಜ್ಜುತ್ತಾ ಇರ್ತೀನಿ ಮಕ್ಳಿಗೆ. ಸರಿಯಾಗಿ ನನಗೆ ಎರಡು ತಿಂಗಳಿಂದ ಅವ್ರು ನನ್ನ ಕೈಗೆ ಸಿಗ್ತಾ ಇರಲಿಲ್ಲ. ಅದಕ್ಕೆ ಇವತ್ತು ಶನಿವಾರ ಅಲ್ವಾ, ಇವತ್ತು ತಲೆಗೆ ಎಣ್ಣೆ ಹಾಕಿದ್ರೆ ಶನಿವಾರ ಭಾನುವಾರ ಎರಡು ದಿವಸ ತಲೆ ತಲೆಯಲ್ಲಿ ಎಣ್ಣೆ ಇರುತ್ತೆ. ಮತ್ತು ಸೋಮವಾರ ಅವ್ರು ತಲೆಗೆ ಸ್ನಾನ ಮಾಡಿದ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಇವತ್ತು ಎಣ್ಣೆ ಉಜ್ತಿದ್ದೆ. ಮಾನಸ ಸ್ವಲ್ಪ ಹಾಕೊಂತಿದ್ಲು, ಮಾನಸಂಗೆ ಸ್ವಲ್ಪ ಜಾಸ್ತಿ ಹಾಕ್ದೆ. ಅವ್ರು ಸ್ವಲ್ಪ ಹಾಕೊಂಡ್ರೆ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಹಾಕ್ಬಿಟ್ಟು ಚೆನ್ನಾಗಿ ಇವತ್ತು ಆಯಿಲ್ ಮಸಾಜ್ ಮಾಡಿದ್ದೀನಿ. ನಾಳೆ ಭಾನುವಾರ, ನಾಳೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಹಾಕಿದ್ರೆ ಎರಡು ದಿವಸ ತಲೆಯಲ್ಲಿ ಎಣ್ಣೆ ಕುಡಿಯುತ್ತೆ. ಸೋಮವಾರ ತಲೆಗೆ ಸ್ನಾನ ಮಾಡ್ಕೊಂಡು ಹೋದರೆ ಸರಿಯಾಗುತ್ತೆ. ಮನೇಲಿದ್ದಾಗ ತಲೆಗೆ ಎಣ್ಣೆ ಹಾಕಿದ್ರೆ ಸರಿ. ಅವಳು ಇಲ್ಲೇ ಕಾಲೇಜ್ಗೆ ಹೋಗೋಳಲ್ವಾ, ಹತ್ರದಲ್ಲಿ ಹೋಗ್ತಿದ್ಲು, ಸರಿ ಹೋಗ್ತಿತ್ತು. ಈಗ ಬಸ್ಸಲ್ಲಿ ಹೋಗ್ತಾಳೆ, ದೂರ ಹೋಗ್ತಾಳಲ್ಲ, ತಲೆಗೆ ಎಣ್ಣೆ ಹಾಕ್ಕೊಂಡು ಹೋದರೆ ಏನೋ ಒಂಥರ ತಲೆ ಜುಟ್ಟು ಉದ್ದ ಇದ್ದರೆ ಟೈಟ್ಗೆ ಎಣ್ದ್ಬಿಟ್ಟು ಹಾಕಿದ್ರೆ ಸರಿ ಹೋಗುತ್ತೆ. ಕೂದಲನ್ನ ಯು ಶೇಪ್ ಮಾಡಿಸಿದ್ದಾಳಲ್ಲ, ಆ ತುಂಡ ಇದೆ, ಈ ಎಣ್ಣೆ ಹಾಕ್ಬಿಟ್ಟು ಎಣೆಯೋಕ್ಕೂ ಆಗಲ್ಲ, ಜುಟ್ಟು ಕಟ್ಟೋಕ್ಕೂ ಆಗಲ್ಲ, ಒಂಥರ ಚೆನ್ನಾಗಿ ಕಾಣಲ್ಲ, ಅಸಹ್ಯವಾಗಿ ಕಾಣುತ್ತೆ. ಅದಕ್ಕೇ ಅವಳು ಕಾಲೇಜ್ಗೆಲ್ಲ ಎಣ್ಣೆ ಹಾಕ್ಕೊಂಡು ಹೋಗಲ್ಲ. ನಾನು ಹೇಳ್ತೀನಿ ಕಾಲೇಜ್ಗೆ ಹೋಗ್ಬೇಕಾದ್ರೆ ನೀನು ತಲೆಗೆ ಸ್ನಾನ ಮಾಡಿಬಿಡು ಅಂತ. ನೈಟೇ ಸಂಜೆ ಅವಳು ಕಾಲೇಜಿಂದ ಬರ್ತಿದ್ದಂಗೆ ಎಣ್ಣೆ ತಿಕ್ಬಿಟ್ರೆ ಬೆಳಗ್ಗೆ ಸ್ನಾನ ಮಾಡಿದ್ರೆ ಸರಿ ಹೋಗುತ್ತೆ.
ಏನು ಬೇಕು? ಗೇಟ್ ತೆಗಿಬೇಕಾ? ಗೇಟ್ ತೆಗಿಬೇಕಾ? ಆಚೆ ಹೋಗ್ತೀಯಾ? ಆಚೆ ಹೋಗ್ತೀಯನೋ? ಆ ಮನಿ ಪ್ಲಾಂಟ್ ಎಲೆಯನ್ನ ಕಂಗಳಾಡಿಸ್ತಾ ಇದೀಯಾ? ಆಚೆ ಹೋಗ್ಬೇಕಾ? ಆಚೆ ಗೇಟ್ ತೆಗಿಬೇಕಾ? ಗೇಟ್ ತೆಗಿಬೇಕಾ? ಮ- ಮಿತು ಗೇಟ್ ತೆಗಿ, ಮಿತು ಮಿತು ಗೇಟ್ ತೆಗಿ, ಮಿತು ಗೇಟ್ ಅಂತ ತೆಗಿಯಪ್ಪ.
ನಾನು ಮೀನ್ ಸಾರಲ್ಲಿ ಮಮ್ಮ ತಿನ್ನಲ್ಲ, ನಂಗೆ ಹೊಟ್ಟೆ ನೋಯ್ತೈತೆ, ನಾನು ಕಕ್ಕ ಮಾಡ್ಬೇಕು. ನಾನು ಗೇಟ್ ತೆಗಿಂತ ಹೇಳಮ್ಮ ಅಣ್ಣಂಗೆ. ನೋಡ್ ತೆಗಿ, ನಾನು ಇಲ್ಲೇ ಕಕ್ಕ ಮಾಡ್ಬಿಡ್ತೀನಿ. ತೆಗಿ ಅಣ್ಣ ಬೇಗ ಗೇಟ, ತೆಗಿ ಅಂತ ಹೇಳಮ್ಮ ಅಣ್ಣಂಗೆ ಗೇಟ್ನ.
ಏನು ಅಣ್ಣಂಗೆ ಹೇಳು ಗೇಟ್ ತೆಗಿಯನು, ಅಣ್ಣಂಗೆ ಹೇಳು ಗೇಟ್ ತೆಗಿಯನು. ಮಿತು ಗೇಟ್ ತೆಗಿ, ಮಿತು ಆಚೆ ಹೋಗ್ತೀನಿ. ಅಯ್ಯೋ, ಬಾತ್ರೂಮ್ಗೆ ಅರ್ಜೆಂಟ್ ಆಗ್ಬಿಟ್ಟೈತೆ.
ತೆಗಿ ಅಣ್ಣ ಗೇಟ. ಹೊಟ್ಟೆ ನೋಯ್ತೈತೆ ನಂಗೆ, ಮೀನ್ ಸಾರಲ್ಲಿ ಮಮ್ಮ ತಿಂದಿದ್ಕೆ ಹೊಟ್ಟೆ ಗುಡ್ಗುಡ ಗುಡ್ಗುಡ ಅಂತೈತೆ. ನಾನು ಬೇಗ ಹೋಗಿ ಕಕ್ಕ ಮಾಡ್ಬೇಕು. ಅಯ್ಯೋ ಅಪ್ಪ, ಏ ಬಿಡೋ ದಾರಿ, ನಾನು ಕಕ್ಕ ಮಾಡ್ಬೇಕು ಮೊದ್ಲು. ನಮ್ಮಮ್ಮ ಮೀನ್ ಸಾರು ಮಮ್ಮಗೆ ಏನ್ ಹಾಕಿದ್ಲೋ ಗೊತ್ತಿಲ್ಲ, ಹೊಟ್ಟೆ ಗುಡ್ಗುಡ ಅಂತೈತೆ. ನಾನು ಇಲ್ಲೇ ಕಕ್ಕ ಮಾಡ್ಬಿಡ್ತೀನಿ, ನಮ್ ಗಿಡತಲ್ಲೇ ಕಕ್ಕ ಮಾಡ್ತೀನಿ, ಹೋಗಮ್ಮ.
ಮತ್ತು ಇದು ಸಂಜೆ ಸಂಜೆ ಸೀರೆಗೆ ಫಾಲ್ ಹಾಕ್ಕೋತಾ ಇದ್ದೀನಿ. ಜಿಗ್ಜಾಗ್ ಮಾಡಿಸ್ಕೊಂಡಿದ್ದಾಯಿತು. ಸೀರೆಗೆ ಮಿಥುನೇ ಕಳಿಸಿದೆ ಜಿಗ್ಜಾಗ್ ಮಾಡಿಸ್ಕೊಂಬಂತ. ಇಲ್ಲಿ ನಮ್ಮ ಮನೆ ಎದುರುಗಡೆನೇ ಇದೆ ಟೈಲರ್ ಅಂಗಡಿ, ಅಲ್ಲಿ ಹೋಗಿ ಜಿಗ್ಜಾಗ್ ಮಾಡಿಸ್ಕೊಂಬಂದ ಮಿತು. ಈ ಸೀರೆಗೆ ಫಾಲ್ ಹಾಕ್ಬಿಡೋಣ ಅಂತ. ಈ ಫಾಲ್ ಹಾಕಿದ್ರೆ ಫುಲ್ಲು ಈ ಸೀರೆದು ಮತ್ತು ಬ್ಲೌಸ್ ಕೆಲಸ ಎಲ್ಲ ಮುಗೀತು. ಬ್ಲೌಸ್ಗೆ ಉಕ್ಸ್ ಹಾಕ್ಕೋಬೇಕು, ಉಕ್ಸು ತೊಗೊಂಬಂದಿಲ್ಲ ನಾನು, ನೆಲಮಂಗ್ಲಕ್ಕೆ ಹೋಗಿಲ್ಲ. ಬಳೆ ಶಾಪ್ಗೆ ಹೋದರೆ ಸ್ವಲ್ಪ ಥ್ರೆಡ್ಗಳೆಲ್ಲ, ಕಲರ್ ಥ್ರೆಡ್ಗಳೆಲ್ಲ ಖಾಲಿಯಾಗಿದ್ದಾವೆ. ಥ್ರೆಡ್ಡು ಮತ್ತು ಲೈನಿಂಗು ಇದನ್ನೆಲ್ಲ ತರಬೇಕು. ಈಗ ಯಾವ್ದು ಯಾವ್ದು ಇದೆ, ಇದು ಸೀರೆ ತಂದಾಗಲೇ ನಾನು ಲೈನಿಂಗು ಫಾಲು ಎಲ್ಲ ತಂದುಬಿಟ್ಟಿದ್ದೆ. ಹಂಗಾಗಿ ಇದೆಲ್ಲ ಇತ್ತು, ಹಂಗಾಗಿ ಹಾಕ್ಕೋತಾ ಇದ್ದೆ. ಅದಕ್ಕೆ ಹಾಕ್ಬಿಡೋಣ ಅಂತ. ಫಾಲ್ ಹಾಕಿದ್ರೆ ಸೀರೆ ಕೆಲಸ ಮುಗೀತು. ಮತ್ತು ಬ್ಲೌಸ್ಗೆ ಉಕ್ಸ್ ಹಾಕಬೇಕು. ಬ್ಲೌಸ್ ಫುಲ್ಲು ಎಲ್ಲ ರೆಡಿ ಆಯಿತು. ಅದಕ್ಕೆ ಉಕ್ಸ್ ಹಾಕ್ಬಿಟ್ಟು ಐರನ್ ಮಾಡಿದ್ರೆ ರೆಡಿ ಆಯಿತು. ಮತ್ತು ಇದು ಇನ್ನೊಂದು ಇನ್ನೊಂದು ಸೀರೆ ಬ್ಲೌಸ್ ಕಟ್ ಮಾಡ್ತಾಯಿದ್ದೀನಿ. ಇದು ಯಾವುದಪ್ಪ ಅಂತಂದರೆ, ನಾನು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಬೆಳಗ್ಗೆ ಉಟ್ಕೊಂಡಿದ್ನಲ್ಲ ರೆಡ್ ಕಲರ್ ಸ್ಯಾರಿ, ಬೆಳಗ್ಗೆ ಪೂಜೆ ಮಾಡ್ಬೇಕಾದ್ರೆ ಆ ಸೀರೆದಿದು. ಇದು ಲೈನಿಂಗ್, ಇದು ಇದೇ ಕಲರ್ದು ತೋರಿಸಿದ್ನಲ್ಲ ನಾನು, ಇದು ಬ್ಲೌಸ್ ಪೀಸು ಎಲ್ಲ ಕಲರ್ದು ಅಂತ, ಅದ್ರದ್ದು ಅದು ಕಟ್ ಮಾಡ್ತಾಯಿದ್ದೀನಿ. ಒಂದೆರಡು ಪೀಸ್ ಕಟ್ ಮಾಡಿ ಇಡೋಣ ಅಂತ, ಒಂದು ಪ್ಲೈನ್ ಪೀಸಿಂದು ಮತ್ತು ಇನ್ನೊಂದು ಲೈನಿಂಗ್ದು, ಇದೆರಡು ಕಟ್ ಮಾಡಿಡೋಣ ಅಂತ ಕಟ್ ಮಾಡ್ತಿದ್ದೆ. ಕಟ್ ಮಾಡಿಟ್ಟರೆ ಹೊಲಿಯೋದಕ್ಕೆ ನಂಗೆ ಇಂಟ್ರೆಸ್ಟು, ಕಟ್ ಮಾಡಲಿಲ್ಲ ಅಂದರೆ ಹೊಲಿಯೋದಿಲ್ಲ, ಅದೇನೋ ನನ್ನ ಮೈಂಡ್ ಆ ಥರ. ಅದಕ್ಕೆ ಒಂದೆರಡು ಕಟ್ ಮಾಡಿ ಇಡೋಣ ಹೊಲಿಯೋಣ ಅಂತ. ಇದೊಂದು ಲೈನಿಂಗ್ ಇತ್ತು, ಇನ್ನೊಂದು ಕ್ಯೂನಿ ಬ್ಲೌಸ್, ಅದಕ್ಕೇನು ಲೈನಿಂಗ್ ಹಾಕೋಂಗಿಲ್ಲ, ಬರೀ ಪ್ಲೈ ಪ್ಲೈನ್ ಬ್ಲೌಸ್ ಅಷ್ಟೇ.
ಈಚೆ ಐತಿಯಾ?
ನಾನು ಆಚೆ ಹೋಗ್ಬೇಕೇನೋ ತೆಗಿ,
ಈಚೆ ಐತಿಯಾ? ಹಾಂ,
ಅನ್ನ ತಿನ್ನಲ್ಲ ಅದಕ್ಕೆ ಓಡ್ತಾನೆ ಆಚೆಗೆ.
ಈಚೆ ಐತಿಯಾ?
ಹ್ಞೂ ಆಚೆ ಹೋಯ್ತಾನಂತೆ ತೆಗಿ.
ಈಚೆ ಐತಿಯಾ?
ಹ್ಞೂ ಡ್ಯಾನ್ಸ್ ಹೆಂಗೆ ಮಾಡ್ತಾನೆ.
ಈಚೆ ಐತಿಯಾ?
ಹ್ಞೂ ಕಣೆ ತೆಗಿ, ಬಾತ್ರೂಮ್ಗೆ ಹೋಯ್ತಾನೇನೋ ಅವನು.
ಹಾಂ, ಈಚೆ ಐತಿಯಾ? ಮಳೆ ಬರ್ತೈತಿ,
ಅವ್ನು ಬಾತ್ರೂಮ್ಗೆ ಹೋಗೋದು ಬೇಡವಾ ಮಳೆ ಬಂದರೆ?
ಹೋಗುವ.
ತೆಗಿಯೋಕ್ಕಾಗಲ್ಲ ತೆಗಿ.
ಯಾರ್ ಕಣ್ ಬಿತ್ತೋ ಏನೋ ಗೊತ್ತಿಲ್ಲ, ಬೆಳಗ್ಗೆಯಿಂದನೂ ಹೊಟ್ಟೆ ಗುಡ್ಗುಡ ಗುಡ್ಗುಡ ಅಂತೈತೆ. ಮೀನ್ ಸಾರಲ್ಲಿ ಮಮ್ಮ ತಿಂದಿದ್ಕೆ ನನಗೆ ಭೇದಿ ಆಗ್ಬಿಟ್ಟೈತೆ. ತೆಗಿ ಅಕ್ಕ ಗೇಟ ಬೇಗ, ನಾನು ಕಕ್ಕ ಮಾಡ್ಬೇಕು.
ಅವನಿಗೆ ಬಾತ್ರೂಮ್ಗೆ ಅರ್ಜೆಂಟ್ ಆಗೈತೆ, ಅದಕ್ಕೆ ಓಡ್ತಾನೆ.